ಚೊಂಬು ತೋರ್ಸೋದೇನ್ರಿ? ಚೊಂಬು ತೋರ್ಸೋದೇನ್ ತಪ್ಪು? ತಪ್ಪು ಕೈ ಎತ್ರಿ. ಕೈ ಎತ್ರಿ. ಚೊಂಬು ತೋರ್ಸೋದೇನ್ರಿ ತಪ್ಪು?
Karnataka Youth Congress uh, President out there trying to go ahead.
ಪ್ರಧಾನಿಗೆ ಚೆಂಬು ಪ್ರದರ್ಶನಕ್ಕೆ ಯತ್ನ, ಚೊಂಬು ಹಿಡಿದುಕೊಂಡು ರೋಡಿಗೆ ನುಗ್ಗಿದ ನಲ್ಪಾಡ್. ಬೆಂಗಳೂರಿನ ಮೇಕ್ರಿ ಸರ್ಕಲ್ ಬಳಿ ಘಟನೆ. ಸದಾಶಿವನಗರ ರಸ್ತೆಯ ಒಂದನೇ ಕ್ರಾಸ್ನಲ್ಲಿದ್ದ ನಲ್ಪಾಡ್ ಮೋದಿ ಸಾಗುವ ಮಾರ್ಗದಲ್ಲಿ ಚೊಂಬು ತೋರಿಸಲು ಯತ್ನ. ಕೂಡಲೇ ನಲ್ಪಾಡ್ನನ್ನ ವಶಕ್ಕೆ ಪಡೆದ ಪೊಲೀಸರು. ನಲ್ಪಾಡ್ಗೆ ಸಾಥ್ ನೀಡಿದ ಸ್ನೇಹಿತರು ಕೂಡ ಪೊಲೀಸ್ ವಶಕ್ಕೆ. ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಿಸಲು ತಯಾರಿ. ಪ್ರಧಾನಿಗೆ ಚೆಂಬು ಪ್ರದರ್ಶನಕ್ಕೆ ಯತ್ನಿಸಿದಂತಹ ಮಹಮ್ಮದ್ ನಲ್ಪಾಡ್ರನ್ನ ಇದೀಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೆಂಗಳೂರಿನಲ್ಲಿ ಈ ಘಟನೆ ನಡೆದಿದೆ. ಅರಮನೆ ಮೈದಾನದ ಪಕ್ಕದ ಹೋಂಡಾ ಶೋರೂಮ್ ಬಳಿ ರಿಜಿಸ್ಟ್ರೇಷನ್ ಇಲ್ಲದ ಕಾರಿನಲ್ಲಿ ನಲ್ಪಾಡ್ ಹಾಗೆ ಅವರ ತಂಡ ಆಗಮಿಸಿದೆ. ಮೊದಲಿಗೆ ಇಬ್ಬರು ಎರಡು ಕೈಯಲ್ಲಿ ಚೆಂಬು ಹಿಡ್ಕೊಂಡು ರಸ್ತೆಗೆ ಇಳಿದಿದ್ರು. ಇವರ ಹಿಂದೆ ಇನ್ನೊಬ್ಬರು ಅವರನ್ನ ಸೇರ್ಕೊಂಡ್ರು. ಕೂಡಲೇ ಅವರನ್ನ ಅಡ್ಡಗಟ್ಟಿ ಜೀಪ್ ಹತ್ತಿಸಿ ಠಾಣೆಗೆ ಕರ್ಕೊಂಡು ಹೋಗಿದ್ದಾರೆ ಪೊಲೀಸರು. ಪ್ರಧಾನಿ Narendra Modi ಅವರು ಚಿಕ್ಕಬಳ್ಳಾಪುರದ ಸಾರ್ವಜನಿಕ ಸಭೆಯನ್ನ ಮುಗಿಸಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಚುನಾವಣಾ ಸಮಾವೇಶಕ್ಕಾಗಿ ಬರ್ತಾ ಇದ್ರು. ಭಾರೀ ಬಂದೋಬಸ್ತ್ ಇದ್ರೂ ಕೂಡ ನಲ್ಪಾಡ್ ರಸ್ತೆಗೆ ಇಳಿದು ಚೊಂಬನ್ನ ಪ್ರದರ್ಶಿಸಿದ್ದಾರೆ. ಆ ವೇಳೆ ಮೋದಿಯ ವಾಹನ ಹಾಗೆ ಬೆಂಗಾವಲು ಪಡೆ ಇನ್ನೂ ಕೂಡ ಹಾದು ಹೋಗಿರಲಿಲ್ಲ. ಅದಕ್ಕೆ ಮೊದಲು ಅವರು ಚೊಂಬನ್ನ ಪ್ರದರ್ಶಿಸಿದ್ದಾರೆ. ಇನ್ನು ನಲ್ಪಾಡ್ ಜೊತೆಗೆ ಒಟ್ಟು ಎಂಟು ಜನ ಬಂದಿದ್ರು. ಫಾರ್ಚುನರ್ ಮತ್ತು ಕಪ್ಪು ಬಣ್ಣದ ಲ್ಯಾಂಡ್ ರೋವರ್ ಕಾರ್ನಲ್ಲಿ ಬಂದಿದ್ರು. ಅದರಲ್ಲಿ ಲ್ಯಾಂಡ್ ರೋವರ್ ಅದರಲ್ಲಿ ಲ್ಯಾಂಡ್ ರೋವರ್ ಕಾರಿಗೆ ನಂಬರ್ ಪ್ಲೇಟ್ ಕೂಡ ಇರಲಿಲ್ಲ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ನಂಬರ್ ಪ್ಲೇಟ್ ಇಲ್ಲದ ವಾಹನವೊಂದು ಅರ್ಧ ಗಂಟೆಯಿಂದ ಸರ್ವಿಸ್ ರೋಡ್ನಲ್ಲಿದ್ರೂ ಕೂಡ ಪೊಲೀಸರು ಯಾಕೆ ಅದನ್ನ ಗಮನಿಸಿರಲಿಲ್ಲ ಅನ್ನೋದು ಇದೀಗ ಪ್ರಶ್ನೆ. ಈ ಬಗ್ಗೆ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಸರ್ವಿಸ್ ರಸ್ತೆಯಿಂದ ಕೇವಲ ಮೂವತ್ತು ಮೀಟರ್ ಅಂತರದಲ್ಲಿ ಮೇಕ್ರಿ ಸರ್ಕಲ್ ಇದೆ. ಇಲ್ಲಿ ಕಾರನ್ನ ನಿಲ್ಲಿಸಿದ್ರು. ಅಲ್ಲಿಂದ ಬಂದು ಚೊಂಬು ಪ್ರದರ್ಶನಕ್ಕೆ ಯತ್ನಿಸಿದ್ದಾರೆ. ಅಷ್ಟರಲ್ಲಿ ಪೊಲೀಸರು ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಇನ್ನು ನಲ್ಪಾಡ್ ಜೊತೆಗೆ ಒಟ್ಟು ಎಂಟು ಜನ ಇದ್ರು, ಅವರನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಜೊತೆಗೆ ಮೋದಿಯವರ ಭದ್ರತೆಯಲ್ಲಿ ಕೊಂಚ ಲೋಪವಾಗಿದೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಮೊಹಮ್ಮದ್ ನಲ್ಪಾಡ್ ರಸ್ತೆಗೆ ಇಳಿದರು. ಅಷ್ಟರಲ್ಲಿ ಪೊಲೀಸರು ಮೊಹಮ್ಮದ್ ನಲ್ಪಾಡ್ ಅವರು ರಸ್ತೆಗೆ ಇಳಿಯೋ ತನಕ ಪೊಲೀಸರು ಏನ್ ಮಾಡ್ತಾ ಇದ್ರು? ನಂಬರ್ ಪ್ಲೇಟ್ ಇಲ್ಲದ ಕಾರು ಪಕ್ಕದಲ್ಲೇ ನಿಂತಿದ್ರು ಕೂಡ, ಮೂವತ್ತು ಮೀಟರ್ ಅಂತರದಲ್ಲಿ ನಿಂತಿದ್ರು ಕೂಡ ಪೊಲೀಸರು ಯಾಕೆ ಅದನ್ನ ಗಮನಿಸಿಲ್ಲ ಅಂತ ಇದೀಗ ಪ್ರಶ್ನೆ ಮಾಡ್ತಾ ಇದ್ದಾರೆ ಅನೇಕರು.
ಬೇಗ ಬೇಗ ಹೋಗಿ. ನಾನೇನು ಮಾಡಲ್ಲ ವಿಡಿಯೋ ಮತ್ತೆ.
ಯಾಕೆ ಹಿಂಗ್ ಮಾಡ್ತೀರಾ? ನಡ್ರಿ.
ಕೊಟ್ಬಿಡು ಬಿಡು.
ಜೀಪು.
You know, uh, so that is uh, Mister Nalapad, the Karnataka Youth Congress uh, president, out there uh, trying to go ahead and, uh, you know, trying to go ahead and
ಚೊಂಬು ತೋರ್ಸಿದ್ರೆ ಚೊಂಬು ತೋರ್ಸಿದ್ರೆ ತಪ್ಪು?
The Karnataka Youth Congress uh, president out there uh, trying to go
ये काला धन वापस आना चाहिए।
ये चुनाव हिंदुस्तान को बचाने वाला चुनाव है।
ಹತ್ತು ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ. ಹತ್ತು ಕೆಜಿ ಅಕ್ಕಿ ಬೇಕಾ ಬೇಡ?
karnataka ರಾಜ್ಯದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಅವರೆಲ್ಲ ಸಂಸತ್ ಸದಸ್ಯರನ್ನ ಡೆಲ್ಲಿ ಕರ್ಕೊಂಡು ಬರ್ತೇನೆ.